ಆ್ಯಕ್ಚುಲಿ ಪ್ರತಾಪ್ ಅವರ ವಿಚಾರದಲ್ಲಿ ಏನು ಹೊರಗಡೆ ಆ್ಯಕ್ಚುಲಿ ಟಾಕ್ ನಡೀತಾ ಇತ್ತು, ಇವತ್ತು ಫುಲ್ ಏನು ಟ್ರೆಂಡಿಂಗ್ ಥರ ಮ್ಯಾಟ್ರ್ ಆಗಿತ್ತು. ಡ್ರೋನ್ ಪ್ರತಾಪ್ ಅವ್ರಿಗೆ ಬಿಗ್ ಬಾಸ್ ಮಾಡಿರ್ತಕ್ಕಂಥ ಮೋಸದ ಬಗ್ಗೆ ಆ್ಯಕ್ಚುಲಿ ನಮ್ಮ ಕಿಚ್ಚ ಸುದೀಪ್ ಅವರು ಇವತ್ತು ಮಾತಾಡಿದರು. ಮಾತಾಡ್ಬಿಟ್ಟು ಆ್ಯಕ್ಚುಲಿ ಒಬ್ಬೊಬ್ಬರನ್ನಾಗಿ ಕೇಳ್ಕೊಂಡು ಬಂದರು. ಫಸ್ಟು ಆ್ಯಕ್ಚುಲಿ ನಮ್ಮ ಕಿಚ್ಚ ಸುದೀಪ್ ಅವರು ಒಪ್ಕೊಂಡ್ರು, ಏನು ಅಂತಂದರೆ ಯಾರು ಜಾಸ್ತಿ ಅಂಕವನ್ನು ಗಳಿಸ್ತಾರೋ ಅವ್ರು ಗೆಲ್ತಾರೆ ಅಂತ ನಮ್ಮ ಬಿಗ್ ಬಾಸ್ ಅವರು ಹೇಳಿದ್ರು ಅನ್ನೋದನ್ನು ನಮ್ಮ ಕಿಚ್ಚ ಸುದೀಪ್ ಅವರೇ ಒಪ್ಕೊಂಡ್ರು. ಆದರೆ ಆ ನಂತರ ಬಿಗ್ ಬಾಸು ಮೂರು ಜನರ ಅಂದರೆ ಮೂರು ಟಾಪ್ ನಂಬರ್ ಏನು ತೆಗೆದಿದ್ದಾರೋ ಮೂರು ಜನ, ಅವರಲ್ಲಿ ಒಬ್ಬರನ್ನು ವೋಟ್ ಮಾಡಿ ಗೆಲ್ಲಿಸಿ ಅಂತ ಹೇಳಿದರು, ಟ್ವಿಸ್ಟ್ ಮಾಡಿದರು ಅನ್ನೋದು ಕೂಡ ಕಿಚ್ಚ ಸುದೀಪ್ ಅವರು ಒಪ್ಕೊಂಡು ಅದರ ಬಗ್ಗೆ ಅಭಿಪ್ರಾಯವನ್ನು ಕೇಳ್ತಾ ಬಂದರು. ನೀವು ನೋಡಿರ್ಬೋದು, ಅಭಿಪ್ರಾಯವನ್ನು ಕೇಳಿದಾಗ ಎಲ್ಲರ ಅಭಿಪ್ರಾಯ ಇದ್ದಿದ್ದು ಒಂದೇ, ಅದೇನಪ್ಪ ಅಂದರೆ ಫಸ್ಟು ಸ್ಟಾರ್ಟಿಂಗಿಂದ ಟಾಸ್ಕ್ಗಳನ್ನು ಚೆನ್ನಾಗಿ ಆಡ್ತಾ ಇರಲಿಲ್ಲ ಪ್ರತಾಪು. ಅದೇ ಫೈನಲ್ಗೆ ಈ ಟಾಸ್ಕು ಅಂದಾಗ ತುಂಬ ಚೆನ್ನಾಗಿ ಆಡಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ. ಅದು ನೋಡಿದಾಗ ಯಾರಿಗೆ ಆಗಲಿ ಬೇಜಾರಾಗುತ್ತೆ, ಯಾಕೆಂದರೆ ಸ್ಟಾರ್ಟಿಂಗಿಂದ ಆಡದೇ ಇರೋನಿಗೆ ಪಿನಲೆ ಕಳಿಸ್ಬಿಟ್ರೆ ಬೇಜಾರಾಗುತ್ತೆ. ಬಿಗ್ ಬಾಸ್ ಮಾಡಿದ್ದು ಸರಿ ಇದೆ, ಮೂರು ಜನರಲ್ಲಿ ಒಬ್ಬರಿಗೆ ಓಟ್ ಹಾಕಿ ಅವರನ್ನು ಪಿನಾಲೆ ಕಳಿಸಿದ್ದು ಕರೆಕ್ಟಾಗಿದೆ ಅನ್ನುವಂಥ ಅಭಿಪ್ರಾಯ ಆಲ್ಮೋಸ್ಟ್ ಎಲ್ಲರಲ್ಲೂ ಬಂತು. ಎಸ್, ನಮ್ಮ ಕಿಚ್ಚ ಸುದೀಪ್ ಅವರು ಕೂಡ ಅವರ ಅಭಿಪ್ರಾಯವನ್ನು ಕೇಳಿ ಆ ಮ್ಯಾಟ್ರನ್ನ ಅಲ್ಲಿಗೆ ಮುಗಿಸ್ತಾರೆ. ಮತ್ತು ಏನೋ ಬಿಗ್ ಬಾಸು ಅಥವಾ ಏನಕ್ಕೆ ಈ ರೀತಿ ಮಾಡಿದ್ರು ಅನ್ನೋ ಒಂದು ಕಾರಣವನ್ನು ಕೊಡಲ್ಲ, ಬರೀ ಇವರ ಅಭಿಪ್ರಾಯವನ್ನು ಮಾತ್ರ ಕೇಳಿಕೊಂಡು ಅಲ್ಲಿಗೆ ಮುಗಿಸ್ತಾರೆ. ಓಕೆ, ಆ ರೀತಿ ಆದರೆ ಪ್ರತಾಪು ಗೆಲ್ತಾನೆ, ಗೆಲ್ಲೋಕ್ಕೆ ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಬೇರೆ ಇನ್ನೊಂದು ಇದರಲ್ಲಿ ಫಿನಾಲೆಗೆ ಹೋಗ್ತಾನೆ. ಅವಾಗಲೂ ಕೂಡ ಅವನನ್ನು ನೀವು ಯಾರೋ ಬಿಗ್ ಬಾಸು ಇದೇ ರೀತಿ ಏನಾರು ಟ್ವಿಸ್ಟ್ ಮಾಡಿ ಅವನನ್ನು ಫಿನಾಲೆಗೆ ಹೋಗದೆ ಇರೋಂಗೆ, ಅವನನ್ನು ಗೆಲ್ಲದೆ ಇರೋಂಗೆ ಮಾಡ್ಬೋದು. ಇದಕ್ಕೆ ಡ್ರೋನ್ ಪ್ರತಾಪನ ಯಾಕೆ ಬಿಗ್ ಬಾಸ್ಗೆ ತಗೋಬೇಕಾಗಿತ್ತು? ನಾನು ಈಗ ಬಿಗ್ ಬಾಸೇ ಟಾರ್ಗೆಟ್ ಮಾಡಿ ಡ್ರೋನ್ ಪ್ರತಾಪ್ನ ಗೆಲ್ಸೋಲ್ಲ ಅಂದಮೇಲೆ ಏನಕ್ಕೆ ಬಿಗ್ ಬಾಸ್ ಕರ್ಕೋಬೇಕಾಗಿತ್ತು? ಹಾಂ, TRPಗೋಸ್ಕರನಾ? ಅವನ TRPಗೋಸ್ಕರ ಮಾತ್ರನ ಕರ್ಕೊಂಡಿದ್ದು? ಎಸ್, ಇದರ ಮೇಲೆ ಆ್ಯಕ್ಚುಲಿ ಈಗ ಡ್ರೋನ್ ಪ್ರತಾಪ್ಗೆ ಅವ್ರದ್ದಾದ ಒಂದು ಅಭಿಮಾನಿಗಳ ಬಳಗ ಹೊರಗಡೆ ಸೃಷ್ಟಿಯಾಗಿದೆ, ನಿಮಗೆಲ್ಲರೂ ಕೂಡ ಗೊತ್ತಿದೆ. ಇದು ಯಾವ ರೀತಿ ಬೇಕಾದ್ರೂ ಟರ್ನ್ ಮಾಡಬಲ್ಲರು ಅವರು, ಏನು ಬೇಕಾದ್ರೂ ಮಾಡಬಲ್ಲರು. ಎಸ್, ಇದೆಲ್ಲವೂ ಕೂಡ ಮುಂದಿನ ದಿನ ಯಾವ ರೀತಿ ಟರ್ನ್ ಆಗುತ್ತೆ ಅನ್ನೋದನ್ನು ಬಿಗ್ ಬಾಸು ಅನುಭವಿಸಬೇಕಾಗತ್ತೆ. ಇದು ಮಾತ್ರ ಹೇಳ್ತೀನಿ. ಎಸ್, ನಿಮಗೆಲ್ಲ ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.